Let's go. Welcome to the main event. Applying pressure, but I promise I ain't make it down. In they heads.
S, ನೀವು ನೋಡ್ತಿರೋ ಈ ದೃಶ್ಯ ದೇವರ ನಾಡು ಅಂತ ಕರೆಸಿಕೊಳ್ಳೋ ಕೇರಳ ರಾಜ್ಯದ್ದು. ಶಿಕ್ಷಣದಲ್ಲಿ ದಾಪುಗಾಲು ಇಟ್ಟಿರುವ ಕೇರಳ ರಾಜ್ಯ ತನ್ನ ಮೊದಲ ರೋಬೋ ಟೀಚರನ್ನು ಪರಿಚಯಿಸಿದೆ. ಈ AI teacher ಹೆಸರು ಐರಿಸ್ ಅಂತ. ಈ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೊಂದು ವಿನೂತನ ಹೆಜ್ಜೆ ಇಟ್ಟಿದೆ ಕೇರಳ. ಮೇಕರ್ ಲ್ಯಾಬ್ಸ್ ಎಜುಟೆಕ್ ಪ್ರೈವೇಟ್ ಲಿಮಿಟೆಡ್ನ ಸಹಯೋಗದೊಂದಿಗೆ AI teacher iris ಅನ್ನ ಶಾಲೆಗಳಲ್ಲಿ ಅಭಿವೃದ್ಧಿಪಡಿಸಲಾಗ್ತಾ ಇದೆ.
Let's go. Welcome to the main event. Applying pressure, but I promise I ain't make it down. In they heads.
ತಿರುವನಂತಪುರಂನಲ್ಲಿರುವ KTCT higher secondary ಶಾಲೆಯಲ್ಲಿ ಪಾಠ ಮಾಡಲು ಶುರು ಮಾಡಿರುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಐರಿಸ್ ಟೀಚರ್ ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕೆಯ ಅನುಭವ ನೀಡಲಿದೆ ಎನ್ನಲಾಗಿದೆ. ಶಿಕ್ಷಣದಲ್ಲಿ ಗಡಿಗಳನ್ನು ಮುರಿಯುವುದು ಈ ಹೊಸ ಪ್ರಯೋಗದ ಗುರಿಯಾಗಿದೆ.
Let's go. Welcome to the main event. Applying pressure, but I promise I ain't make it down. In they heads.
Iris ಎಂಬ ಹೆಸರಿನ ಈ ಹ್ಯೂಮನಾಯ್ಡ್ ಅನ್ನ ಕಳೆದ ತಿಂಗಳು ತಿರುವನಂತಪುರಂನ KTCT higher secondary ಶಾಲೆಯಲ್ಲಿ ಮೇಕರ್ ಲ್ಯಾಬ್ಸ್ ಎಜುಟೆಕ್ ಪ್ರೈವೇಟ್ ಲಿಮಿಟೆಡ್ ಸಹಯೋಗದಲ್ಲಿ ಅನಾವರಣಗೊಳಿಸಲಾಗಿದೆ. ಮೇಕರ್ ಲ್ಯಾಬ್ಸ್ ಎಜುಟೆಕ್ ಪ್ರೈವೇಟ್ ಲಿಮಿಟೆಡ್ ಪ್ರಕಾರ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳನ್ನು ಹೆಚ್ಚಿಸಲು 2021ರ ನೀತಿ ಆಯೋಗ ರಚನೆಯಾದ ಅಟಲ್ ಟಿಂಕರಿಂಗ್ ಲ್ಯಾಬ್ನ ಭಾಗವಾಗಿ ಈ ಐರಿಸ್ ಅನ್ನ ನಿರ್ಮಿಸಲಾಗಿದೆಯಂತೆ. ಐರಿಸ್ ಮೂರು ಭಾಷೆಗಳನ್ನು ಮಾತನಾಡಬಲ್ಲದು ಮತ್ತು ಧ್ವನಿ ಸಹಾಯಕ, ಸಂವಾದಾತ್ಮಕ ಕಲಿಕೆ, ಕುಶಲ ಸಾಮರ್ಥ್ಯಗಳು ಮತ್ತು ಚಲನಶೀಲತೆ ಸೇರಿದಂತೆ ವೈಶಿಷ್ಟ್ಯಗಳೊಂದಿಗೆ ಕಷ್ಟಕರವಾದ ಪ್ರಶ್ನೆಗಳಿಗೆ ಈ ಐರಿಸ್ ಟೀಚರ್ ಉತ್ತರ ನೀಡುತ್ತೆ.
Let's go. Welcome to the main event. Applying pressure, but I promise I ain't make it down. In they heads.
ಶಿಕ್ಷಣದಲ್ಲಿ ಗಡಿಗಳನ್ನು ಮುರಿಯುವುದು ಜನರೇಟಿವ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಶಿಕ್ಷಕಿ ರೋಬೋಟ್. ಈ robot teacher ಶಕ್ತಿಯನ್ನು ಬಳಸಿಕೊಳ್ಳುವ ಮೂಲಕ ನಾವು ಶಿಕ್ಷಣದಲ್ಲಿ ಕ್ರಾಂತಿ ತರಲು ಹೊರಟಿದ್ದೇವೆ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಜೊತೆಗೆ ಶೀರ್ಷಿಕೆ ಕೂಡ ಹಂಚಿಕೊಳ್ಳಲಾಗಿದೆ. ಪ್ರತಿ ವಿದ್ಯಾರ್ಥಿಯ ಅಗತ್ಯತೆಗಳು ಮತ್ತು ಆದ್ಯತೆಗಳಿಗೆ ಹೊಂದಿಕೊಳ್ಳುವ ಮೂಲಕ ಹಿಂದೆಂದಿಗಿಂತಲೂ ಹೆಚ್ಚಿಗೆ ತೊಡಗಿಸಿಕೊಳ್ಳುವ ಮತ್ತು ಪರಿಣಾಮಕಾರಿ ಪಾಠಗಳನ್ನು ನೀಡಲು ಈ ರೋಬೋಟ್ ಐರಿಸ್ ಶಿಕ್ಷಕರಿಗೆ ಅಧಿಕಾರ ನೀಡುತ್ತದೆ ಅಂತ ಮಾಹಿತಿ ಕೂಡ ಇದೆ. ಇನ್ನು ಈ ರೋಬೋಟ್ ನರ್ಸರಿಯಿಂದ 12ನೇ ತರಗತಿವರೆಗಿನ ಎಲ್ಲ ತರಗತಿಗಳಿಗೆ ಪಾಠ ಮಾಡಬಲ್ಲದು. ಐರಿಸ್ ರೋಬೋಟ್ ಪ್ರಸ್ತುತ ಇಂಗ್ಲಿಷ್, ಹಿಂದಿ ಮತ್ತು ಮಲಯಾಳಂ ಮೂರು ಭಾಷೆಗಳನ್ನು ಮಾತನಾಡುತ್ತೆ. ಡೆವಲಪರ್ಗಳು ಇನ್ನೂ 20 ಭಾಷೆಗಳನ್ನು ಅಪ್ಡೇಟ್ ಮಾಡಲು ಯೋಚಿಸ್ತಾ ಇದ್ದಾರಂತೆ.
Let's go. Welcome to the main event. Applying pressure, but I promise I ain't make it down. In they heads.